ಈ ದಿನ ಕಳೆದ ವಾರ ಆನೇಕಲ್ ಪುರಸಭಾ ಸದಸ್ಯರಾದಂಥ ಶ್ರೀಯುತ ರವಿಯವರ ಕೊಲೆಯಾಗಿತ್ತು. ಬಹದ್ದೂರ್ಪುರ ಅಂತೇಳಿ ಆನೇಕಲ್ ನಗರದಲ್ಲಿ ಬಹಳ ಭೀಕರವಾಗಿ ಮನೆಯಿಂದ ಕರ್ಕೊಂಬಂದು ಕೊಲೆ ಮಾಡಿದರು. ಅದರ ಆರೋಪಿ ಪತ್ತೆ ಕುರಿತು ನಮ್ಮ DSP Anekal Mohan ರವರು ಒಂದು ತಂಡ ರಚನೆ ಮಾಡಿದರು. ಆತನು ಬಹಳ ಕಡೆ ಎಲ್ಲ ಆರೋಪಿಗಳು ಓಡಾಡಿಕೊಂಡು ಇದರಲ್ಲಿ ಕಾರ್ತಿಕ್ ಅಲಿಯಾಸ್ JK ಅಂತ ಈತನು ಈ ಆನೇಕಲ್ ಮತ್ತು ತಮಿಳುನಾಡಿನ ಗಡಿ ಗ್ರಾಮದ ಈ ಗ್ರಾಮದಲ್ಲಿ ಈ ಊರವರೆಗಿನ ಲೇಔಟ್ನಲ್ಲಿ ನಮ್ಮವರು ಊರಿಂದ ಬಂದಾಗ ಇಲ್ಲಿ ಇದ್ದಾನೆ ಅಂತ ಮಾಹಿತಿ ಬಂತು, ಲೇಔಟಲ್ಲಿ ಇದ್ದಾರೆ ಅಂತೇಳಿ. ನಮ್ಮ Anekal inspector Thippeswamy, Bannerghatta sub inspector Murali ಮತ್ತು ನಮ್ಮ ಕ್ರೈಮ್ ಸಿಬ್ಬಂದಿ ಸುರೇಶ, ಮುರಳಿ, ಸತೀಶ ಇವರೆಲ್ಲ ಹೀಗೆ ಅವನು ಇಟ್ಕೊಂಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆತನು ಪೊಲೀಸರ ಈ ಥರ ನಾವು ಪೊಲೀಸರು ಅಂತ ತಿಳಿಸಿದ್ದಾರೆ. ಅವರು ನಮ್ಮ ಪೊಲೀಸರು ಯಾವುದೇ ಎಚ್ಚರಿಕೆಗೂ ಬಗ್ಗಿಲ್ಲ. ಈತನು ಪೊಲೀಸರ ಮೇಲೆ ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದಾಗ ನಮ್ಮ ಆನೇಕಲ್ ಇನ್ಸ್ಪೆಕ್ಟ್ರು ಅತ್ಯಂತ ಅತೀವ ಧೈರ್ಯವನ್ನು ಪ್ರದರ್ಶಿಸಿ ಆತನ ಮೇಲೆ ಗುಂಡು ಹಾರಿಸಿ ಈ ದಿನ ಪೊಲೀಸ್ ವಶಕ್ಕೆ ಪಡ್ಕೊಂಡು ಆತನ ಗಾಯ ಆಗಿದ್ದು ಆತನ ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆ ಕೊಡಿಸಿದೆ. ನಮ್ಮ ಸಿಬ್ಬಂದಿ ಸುರೇಶನ್ ಅವ್ರಿಗೂ ಸಹಿತ ಗಾಯ ಆಗ್ತದೆ, ಅವ್ರಿಗೂ ಸಹಿತ ಆಸ್ಪತ್ರೆಗೆ ಸೇರಿಸಿರ್ತದೆ.
ಸರ್, ಫಸ್ಟ್ ಏನಾದ್ರು ಕಾಲಿಗೆ
ಸರ್, ಈತ ಎಷ್ಟು ಪ್ರಕರಣದಲ್ಲಿದ್ದಾನೆ ಸರ್ ಇವನು?
ಕಾರ್ತಿಕ್ ಈತನು ಬಹಳ ಘಾತಕ ಕೊಲೆಗಾರನಾಗಿದ್ದು ಕುಂಬಳಗೋಡು, ಬನ್ನೇರುಘಟ್ಟ, ಸೂರ್ಯ ಸಿಟಿ, ಆನೇಕಲ್ಲು 4 ಕೊಲೆಗಳನ್ನು ಈತ ಈ ಹಿಂದೆ ಸಹಿತ ಮಾಡಿದ್ದು. ಕೊಲೆಗಳಷ್ಟೇ ಸಮಾನವಾದಂಥ 4 ಹತ್ಯಾ ಪ್ರಯತ್ನಗಳನ್ನು, ಕೊಲೆ ಪ್ರಯತ್ನಗಳು ಸಹಿತ ನಡೆಸಿದ್ದಾನೆ. ಹಲವು ಎಕ್ಸ್ಟಾರ್ಷನ್ ಮತ್ತು ಕಳ್ಳತನ ಪ್ರಕರಣಗಳನ್ನು ಭಾಗವಹಿಸಿದ್ದಾನೆ. ಒಟ್ಟು ಈತನ ಮೇಲೆ 12 ಪ್ರಕರಣಗಳು ದಾಖಲಾಗಿದ್ದಾವೆ.
ಸರ್, ಈಗ ಕಾರ್ತಿಕ್
ಸರ್, ಅಂದ್ರೆ ಈತ ಇತ್ತೀಚೆಗೆ ಸರ್ ಸಣ್ಣ ಪುಟ್ಟ ಹುಡುಗರನ್ನು ಕೂಡ JK ಅಂತ ಇವನು ಬ್ರ್ಯಾಂಡ್ ಮಾಡ್ಕೊಂಡು ಅವ್ರನ್ನ ಹಿಂದೆ ಹಾಕೊಂಡು ಓಡಾಡೋದು, ಅವ್ರನ್ನ ನಟೋರಿಯಸ್ ಪ್ರಕರಣಕ್ಕೆ ಮಾಡೋ ತರ, ಅಂದ್ರೆ ಅವರು ಪ್ರೊವರ್ಬ್
ಸೋಷಿಯಲ್
ಪ್ರವೋಕ್ ಮಾಡೋದು.
ಮಾಡ್ತಿದ್ದ ಅಂತ ಸರ್.
ನಿಜ, ಆತನು ಕಳೆದ ಬಾರಿ ಕೂಡ ಈ ಕೊಲೆ ಆದ ನಂತರ ಮುಂದೆ ನೀನೇ ಗುರಿ ಅಂತೇಳಿ ಆತನ ವಾಟ್ಸಪ್ ಸ್ಟೇಟಸ್ ಕೂಡ ಹಾಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಲವರನ್ನ ಎದುರಿಸ್ತಾ ಇದ್ದ. ಅದಕ್ಕೇನೆ ನಮ್ಮ ಆನೇಕಲ್ DSP ಅವರು ತಂಡ ಮಾಡಿದ್ರು. ಇದನ್ನ ಯಾವುದೇ ಒಂದು ರೌಡಿ ಚಟುವಟಿಕೆಗಳನ್ನ ಆಗಬಾರ್ದು ಅಂತ ನಿಯಂತ್ರಣದಲ್ಲಿರಬೇಕು ಅಂತೇಳಿ ಈಗ ಈ ಕ್ರಮನ ತಗೊಂಡಿದ್ದಾರೆ. ಆತನ ಮೇಲೆ ಕಾನೂನು ಪ್ರಕಾರ ತೀವ್ರ ಕ್ರಮ ಕೈಗೊಳ್ತೀವಿ, ಇದನ್ನ ಮಟ್ಟ ಹಾಕ್ತೇವೆ.
ಅಲ್ಲ, ರವಿಗೆ ಮತ್ತೆ ಇವನಿಗೆ ಏನಿತ್ತು ಸರ್ ದ್ವೇಷ ಏನಿತ್ತು?
ಅಲ್ಲ ಸರ್, ಕೊಲೆ ಆದ್ಮೇಲೆ
ಏನಕ್ಕೆ ರವಿನ ಕೊಲೆ ಮಾಡ್ದ ಅಂತ ಹೇಳಿ?
ರವಿ ಆನೇಕಲ್ ಪುರಸಭಾ ಸದಸ್ಯನಾಗಿದ್ದು ಆತನ ಜೊತೆ ಇದ್ದಂತ ಕೆಲವು ಹುಡುಗರು ಈತನಿಗೆ ಎದುರಿಸಿದ್ರು ಅನ್ನೋದನ್ನ, ಮತ್ತೆ ಇವರು ಅವ್ರಿಗೂ ಗುಂಪು ವೈಷಮ್ಯಗಳು ಇಟ್ಕೊಂಡಿದ್ರು. ಇವರೆಲ್ಲ ಆನೇಕಲ್ ನಗರದಲ್ಲಿ ಬಾದ್ರಿಪುರ ವ್ಯಾಪ್ತಿನಲ್ಲಿದ್ರು. ವೈಯಕ್ತಿಕ ದ್ವೇಷಗಳನ್ನ ಇಟ್ಕೊಂಡು ಗುಂಪುಗಾರಿಕೆ ಮತ್ತು ಸುಮ್ಮನೆ ಸಾರ್ವಜನಿಕರಲ್ಲಿ ಭಯ ಹುಟ್ಟಿಸಿ ನಾವು ಏನು ಒಂದು ರೌಡಿಸಮ್ ಬಾಸ್ ಅನ್ನೋ ಒಂದು ಪೊಳ್ಳು ಹವಾ ಸೃಷ್ಟಿ ಮಾಡೋದಕ್ಕೆ ಈ ಕ್ರಮ ಮಾಡಿದ್ದಾರೆ.
ಸರ್, ಕೊಲೆ ಆದ್ಮೇಲೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅಂದ್ರೆ ಗಂಗಾ ಒಂದ್ ಕಡೆ ಫೋಟೋ ಹಾಕಿ ಟ್ಯಾಗ್ ಮಾಡಿದ್ರೆ, ಈ ಕಡೆ JK ಒಂದ್ ಕಡೆ ಟ್ಯಾಗ್ ಮಾಡ್ತಿದ್ರು, ಗಾಂಧಿ ಮೀಡಿಯಾ JK.
ಅದನ್ನೆಲ್ಲ ಗಮನಕ್ಕೆ ಬಂದಿದೆ ಮತ್ತು ಇದರ ಬಗ್ಗೆ ನಾವು IT act ಪ್ರಕಾರ ನಾವು ಪ್ರಕರಣ ದಾಖಲಿಸಿದ್ದೀವಿ. ಹಲವು ಜನ ಇಲ್ಲಿ ಆನೇಕಲ್ ನಗರದಲ್ಲಿ ಆ ಥರ ಮಾಡ್ತಿದ್ದಾರೆ. ಅದನ್ನ ಖಂಡಿತ ಕಾನೂನು ಅಡಿಯಲ್ಲಿ ಮಟ್ಟ ಹಾಕ್ತೇವೆ.
ಸರ್, ಇವ್ನಿಗೆ ಏನಾದ್ರು ಫೈನಾನ್ಸ್ ಗಿನಾನ್ಸ್ ಫೀಡಿಂಗು ಆ ತರದ್ ಏನಾದ್ರು ಆಗಿತ್ತಾ ಸರ್?
ಬೆಳಿಗ್ಗೆ
ಇವನು ಇಷ್ಟೊಂದು ಹವಾ ಹೆಂಗ್ ಸೃಷ್ಟಿ ಮಾಡ್ಕೊಂಡಿದ್ದ ಸರ್ ಈ ಪ್ರಾಥಮಿಕವಾಗಿ?
ಅದು ತನಿಖೆಯಲ್ಲಿದೆ. ಇವ್ರ ಹಿಂದೆ ಈ ಕೃತ್ಯಗಳಿಂದ ಯಾರಿದ್ದಾರೆ ಅವ್ರು ನಿರ್ದಾಕ್ಷಿಣ್ಯವಾಗಿ ಅವ್ರನ್ನ ನಾವು ತನಿಖೆಯಲ್ಲಿದೆ, ಅದನ್ನ ತನಿಖೆ ಮಾಡಿ ಕ್ರಮ ತಗೋತೀವಿ.
ಸರ್, ಇತ್ತೀಚೆಗೆ ಕಳೆದ ಕೆಲ ದಿನಗಳಿಂದ ಪುಡಿ ರೋಡ್ಗಳ ಹಾವಳಿ ಇತ್ತು.
ಸರ್, ಬೆಳಿಗ್ಗೆ ಎಷ್ಟು
ಜನರು ಸಹ ಮಾತಾಡ್ಕೋತಿದ್ರು, ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಪೊಲೀಸರು ವಿಫಲ ಅಂತೇಳಿ.
ಲಾಸ್ಟ್ ವರ್ಗು ಸುಮ್ಮನೆ ಇರ್ತಾರೆ.
ಆದ್ರೆ ಈ ಒಂದು ಘಟನೆ, ಈ ಒಂದು ಪ್ರಕರಣಗಳು, ಆರೋಪಿಗಳನ್ನೆಲ್ಲ ಅರೆಸ್ಟ್ ಮಾಡಿದಿರಿ, ಇವತ್ತು
ಲಾಸ್ಟ್ ನೋಡಿದ್ರೆ 300.
ನೀವೇ ಆಗ್ಬೇಕು.
ಆಯ್ತು, ನಾನು ಬಂಧನ ಮಾಡಿದಿರಿ. ಏನ್ ಮೆಸೇಜ್ ಪಾಸ್ ಆಗಿದೆ ಮತ್ತೆ?
ಹೌದೌದು.